ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇಂಡಿ ತಾಲೂಕಿನ ಜಳಕಿ ಗ್ರಾಮದಿಂದ ಮೈಲಾರ್ಪುರ ಬತಗುಣಕಿವರೆಗೂ ಸುಮಾರು ಎಂಟು ಕಿಲೋಮೀಟರ್ ರಾಜ್ಯ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಅಧಿಕಾರಿಗಳು ಇತ್ತ ಇಣುಕಿ ನೋಡ್ತಾ ಇಲ್ಲ ಎಂದು ಮೈಲಾರ್ಪುರ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಶೈಲ್ ಅವರು ಕಿಡಿಕಾರಿದ್ದಾರೆ. ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬತಗುಣಕಿ ಮೈಲಾರ್ಪುರ ಗ್ರಾಮಗಳಿಂದ ದಿನಾಲೂ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜ್ಗೆ ತೆರಳ್ತಿರ್ತಾರೆ. ರೈತರು ರಾಸಾಯನಿಕ ಗೊಬ್ಬರ ಖರೀದಿ ಮಾಡಲು ತೆರಳ್ತಿರ್ತಾರೆ ಮತ್ತು ಜಳಕಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಹೋಗ್ತಾ ಇರ್ತಾರೆ. ಎಂಟು ಕಿಲೋಮೀಟರ್ ಪ್ರಯಾಣಿಸಲು ಸುಮಾರು ನಮಗೆ ಮೂವತ್ತರಿಂದ ನಲವತ್ತು ನಿಮಿಷ ಪರದಾಡುವಂತಾಗಿದೆ. ಸುಮಾರು ಹತ್ತು ವರ್ಷಗಳ ಹಿಂದೆ ನಿರ್ಮಾಣಗೊಂಡ ರಸ್ತೆ ಇಲ್ಲಿಯ ತನಕ ಸರ್ಕಾರದಿಂದ ಮರು ನಿರ್ಮಾಣ ಕಾಮಗಾರಿ ನಡೆದಿಲ್ಲ ಎಂದು ಕಿಡಿಕಾರಿದರು.
ಬರ್ಲತ್ತನ. ಇಲ್ಲಂದ್ರ ಏನ್ರಿ?
ಬರ್ರಿ ಹಂಗೆ.
ಏನ್ರಿ ಸಂಪೂರ್ಣ ಹದಗೆಟ್ಟು ಹೋಗ್ಯದಲ್ರಿ ರೋಡ್, ಏನೋ ಉಳ್ದಿಲ್ಲ.
ಏನು
ಇದು ಎಷ್ಟು ಎಷ್ಟು ತಿಂಗಳಾಯ್ತಾ, ಎಷ್ಟು ವರ್ಷ ಐತ್ರಿ ಹಿಂಗೆ ರೋಡ್ ಇದು?
ಒಂದು ವರ್ಷ ಐತಿ,
ಆ
ಸುಮಾರು ಹತ್ತು ವರ್ಷ ಮೇಲ್ಪಟ್ಟ ಐತ್ರಿ.
ಒಂದು ಎರಡು ವರ್ಷ ಐತಿ.
ಎರಡು ವರ್ಷ,
ಇಲ್ರಿ, ರಸ್ತಾ ಮಾಡ್ರಿ, ಇದು ಒಟ್ಟ ಆಗಿಲ್ಲ.
ಏ ರಾಡ್ ಮಾ ರೋಡ್ ಮಾಡಿ ಹತ್ತು ವರ್ಷ ಐತಿ.
ಹಾ.
ಹತ್ತು ವರ್ಷ ರೋಡೇ ಬಿಡಲ್ಲ.
ರೋಡ್ ಮಾಡಿಲ್ಲ ಅಂದ್ರೆ ಮೊದಲು ಹಂಗೆ ಚಲೋ ಐತಿ, ಈಗ ಎರಡು ವರ್ಷ ಆಯ್ತು ಸಂಪೂರ್ಣ ಕೆಟ್ಟ.
ಇದು ಪಿ ಡಬ್ಲ್ಯೂ ಡಿ ಇಲಾಖೆ ಅಲ್ಲ,
ಇದು ಹಾಂ, ಪಿ ಡಬ್ಲ್ಯೂ
ಗ್ರಾಮೀಣ ರಸ್ತೆ.
ಇಲ್ಲ, ಪಿ ಡಬ್ಲ್ಯೂ
ಸ್ಟೇಟ್ ಹೈವೇ ಅಲ್ಲ ಇದು?
ಹಾಂ, ಸ್ಟೇಟ್ ಹೈವೇ P W D.
bus bus ಇದ್ರಂದೇ ಹೋಗ್ತದೆ.
ಅದೇ
ಬಸ್ ಆಯ್ತದ್ರಿ ಇಲ್ಲಿ.
ಬಸ್ ಎಲ್ಲ ನೋಡ್ರಿ, ಮುಳ್ಳು ಮುರಿದು ಹೆಂಗ್ ಆಗ್ಯಾವ ಎಲ್ಲ ಕಂಟಿಗಳು ಚಾಚ್ ಆಗಿ.
ಬಸ್ ಹಾಯಕ್ಕೂ ದಾರಿ ರಸ್ತಾನೂ ಇಲ್ಲ, ಕಂಡೀಷನ್ ಕಿತ್ತಕ್ಕಾಗಿಲ್ಲ.
ಚಾಲಕರಿಗೆ ಅತ್ಯಂತ
ದೊಡ್ಡ ದೊಡ್ಡ ಕಲ್ಲು ಅವ್ರಿ ಆ ಕಡೆ ಮುಂದೆ.
ಡೈಲಿ ಬಸ್ ಐತಾವ ಇಲ್ಲಿ.
ಹಾ, ಸುಮಾರು ನಾಲ್ಕೈದು
ಹ್ಞೂ
ಮೊಣಕಾಲು ಮಟ ತೆಗ್ಗದವ್ರಿ.
ಜಳಕಿ ಟು ಇಂಡಿವರೆಗೂ ಈ ರಸ್ತೆ ಮುಖಾಂತರ ಬಸ್ ಸಾಗಾಟ ಆಗ್ತದ್ರಿ. ಲಕ್ಷಾನ್ ಲಕ್ಷ.
ಕಂಟಿಗಳು ಕಡ್ದಿಲ್ಲ, ಖಡ್ಡಗಳು ಬಿದ್ದಾವು.
ಗಂಟೆ ಇಲ್ಲ, ಸಂಪೂರ್ಣ ರಸ್ತೆ ಮತ್ತೊಮ್ಮೆ ಹೊಳ್ಳಿ ರಿಪೇ ಇದು ಆಗಬೇಕು, ರೋಡ್ ರಸ್ತೆ ಆಗಬೇಕು.
ರಸ್ತೆ ನಿರ್ಮಾಣ ಆಗ್ಬೇಕು.
ಹಾಂ, ರಸ್ತೆ ನಿರ್ಮಾಣ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಹೇಳ್ರಿ ಸರ್, ಏನದು ಮೈಲಾರದಿಂದ ಹೋ ಬತ್ಕುಣ್ಕಿಗೆ ಹೋಗುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಸರ್.
ಹ್ಞೂ
ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ ಸರ?
ಈಗ ಸುಮಾರು ಹತ್ತು ವರ್ಷಗಳ ಮೊದಲ ಆವಾಗ ಪ್ರಾರಂಭ ಆಗಿತ್ತು. ಹತ್ತು ವರ್ಷಗಳಿಗಿಂತ ಮೊದಲು ಕಚ್ಚಾ ರಸ್ತೆ ಇತ್ತು. ಹತ್ತು ವರ್ಷಗಳ ಮೊದಲ ರಸ್ತೆ ಡಾಂಬರೀಕರಣ ಆದಮ್ಯಾಗ ಇಲ್ಲಿವರೆಗೆ ಒಟ್ಟು ರಸ್ತೆಯೇ ಆಗಿಲ್ಲ. ಅದಕ್ಕಾಗಿ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ, ವಾಹನ ಸವಾರರಿಗೆ, ಎಲ್ಲ ಜನರಿಗೆ ಭಾರಿ ತೊಂದರೆ ಆಗಿರೋದ್ರಿಂದ ಇದಕ್ಕೆ ರಸ್ತೆಯನ್ನು ಭಾಳ ತ್ವರಿತಗತಿಯಲ್ಲಿ ಈ ಇಲಾಖೆಯವರು ಪ ಗ ಇದು ಲೋಕೋಪಯೋಗಿ ಇಲಾಖೆಯವರು ತಕ್ಷಣವೇ ಇದಕ್ಕೆ ಕ್ರಮ ಕೈಗೊಂಡು ತಕ್ಷಣವೇ ಅನುಕೂಲ ಮಾಡಿಕೊಡಲು ಈ ಮೂಲಕ ನಾವು ಅವರಿಗೆ ವಿನಂತಿ ಮತ್ತು ಎಚ್ಚರಿಕೆ ಕೊಡ್ತೀವಿ. ಯಾಕಂದ್ರೆ ತಕ್ಷಣ ಮಾಡ್ಬೇಕು. ಯಾಕೆ ಭಾಳ ವಿದ್ಯಾರ್ಥಿಗಳಿಗೆ ಹಾದು ದಾರಿ ಹಾದು ಹೋಗೋರಿಗೆ ಬೇರೆ ಮಾರ್ಗ, ಪರ್ಯಾಯ ಮಾರ್ಗವಾಗಿ ಬತ್ಗುಣ್ಕಿಗೆ ಹೋಗ್ಬೇಕಾದ್ರೆ ಭಾಳ ತೊಂದರೆ ಆಗೋದ್ರಿಂದ ಮತ್ತೊಂದು ಮಿಸಾಳೆ ವಸ್ತಿ ಮಾರ್ಗವಾಗಿ ಹೋಗ್ತಾ ಇದ್ದಾರೆ.
ಹೌದು ಸರ್. ಹೌದು ಸರ್. ಹಾಂ ಸರ್.
ಅದಕ್ಕಾಗಿ ಭಾಳ ತೊಂದರೆ ಅನುಭವಿಸ್ತಿರೋದ್ರಿಂದ ನಾವು ಈಗಾಗಲೇ ಪರಿಶೀಲನೆ ಮಾಡಿ ಎರಡು ಮೂರು ಬಾರಿ ಈಗಾಗಲೇ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಸಂಪರ್ಕಿಸಿದ್ರು, ಆದರೂ ಇನ್ನೂ ಏನೂ ಸ್ಪಂದನೆ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿ ಇನ್ನು ಮುಂದೆ ಜ ತ್ವರಿತಗತಿಯಲ್ಲಿ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಜನರಿಗೆ ಎಲ್ಲರಿಗೂ ಅನುಕೂಲ ಮಾಡಿ ಕೊಡಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ಜನಸಾಮಾನ್ಯರ ಜೊತೆಗೂಡಿ ಅವರಿಗೆ ಇಲಾಖೆಗೆ ಇಲಾಖೆಯ ವತಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ.
ಓಕೆ ಸರ್, ನಮಸ್ಕಾರ ಸರ್. ತಮ್ಮ ಹೆಸರು ಏನು ಸರ್?
ನಮ್ಮ ಹೆಸರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಜಳಕಿ ಶ್ರೀಶೈಲ್ ಬನ್ಸೋಡೆ.
ಸರ್ ಬನ್ಸೋಡೆ. ಧನ್ಯವಾದ ಸರ್.
ಹಾಂ
ಹಾಂ, ರವಿ ಅವರಿದ್ದಾರೆ ನಮ್ಮ ಜೊತೆಯಲ್ಲಿ.
ಹಾಂ.
ನಮ್ಮ ಅವ್ರು ಏನು ಹೇಳ್ತಾರೆ ಕೇಳು. ನಮಸ್ಕಾರ, ಮಾತಾಡ್ರಿ ಏನು.
ನಮಸ್ಕಾರ ಹೇಳಿ. ಈಗ ಈಗ ಇವರು ನಮ್ಮ ಮಾಜಿ ಅಧ್ಯಕ್ಷರು ಹೇಳಿದಂತೆ ಸುಮಾರು ಹತ್ತು ವರ್ಷಗಳ ಈಗ ಡಾಂಬರೀಕರಣ ಆಗಿ ಆ ರಸ್ತೆ ಇಲ್ಲಿವರೆಗೆ ಯಾವುದೇ ಅದಕ್ಕೆ ರಿಪೇರಿ ಆಗಲಿ, ಅದಕ್ಕೆ ಮರು ನಿರ್ಮಾಣಕರಣ ಆಗಲಿ ಯಾವುದೇ ಮಾಡಿರೋದಿಲ್ಲ.
ಹೌದು ಸರ್. ಹೌದು ಸರ್.
ಆದಷ್ಟು ಬೇಗನೆ ಈ ರಸ್ತೆ ಸುಮಾರು ಈ ಬತ್ಕುಣಿಕೆಯಿಂದ ಜಳಕಿವರೆಗೂ ಸುಮಾರು ರೈತರು, ಸಾರ್ವಜನಿಕರು ಮತ್ತು ಎಷ್ಟೋ ರೈತರಿಗೆ ಏನೋ ಒಂದು ವಸ್ತು ಸಾಗಾಟ, ಬೆಳೆ ಬೆಳೆದಂಥ ವಸ್ತು ಸಾಗಾಟ ಮಾಡಬೇಕಾದ್ರೆ ಬಾಡಿಗೆ ವಾಹನಗಳು ಕರೆಸಿದ್ರು ರಸ್ತೆ ಸರಿ ಇಲ್ಲ, ನಾವು ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಸರಕು ಸಾಗಾಟ ಮಾಡೋಕ್ಕೂ ತುಂಬ ಕಷ್ಟ ಆಗಿದೆ ಅಲ್ಲಿನ ರೈತರಿಗೆ.
ಹೌದು ಸರ್.
ಮತ್ತು ದಿನಾಲೂ ಈಗ ದ್ವಿಚಕ್ರ ವಾಹನಗಳು ಸುಮಾರು ಸಲ ನಮ್ಮ ಕಣ್ಣೆದುರಿಗೆ ಬಿದ್ದಿದ್ದಾರೆ ಅಂಥ ಪ್ರಕಟ ಪ್ರಕರಣಗಳಾಗಿವೆ.
ಹೌದು ಸರ್.
ಆದರೂ ಎರಡು ಮೂರು ಘಟನೆಗಳು, ದುರ್ಘಟನೆಗಳು ಕೂಡ ಆಗಿವೆ ರಸ್ತೆಯಲ್ಲಿ.
ಹಾಂ ಸರ್.
ಆದರೂ ಇನ್ನೂವರೆಗೆ ಎಚ್ಚೆತ್ತುಕೊಳ್ಳದ ಈ ಸರ್ಕಾರ ಮತ್ತು ಅಧಿಕಾರಿಗಳು ಕೂಡಲೇ ಈ ರಸ್ತೆ ನಿರ್ಮಾಣ ಮಾಡಿ ಅಲ್ಲಿನ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಒಂದು ರಸ್ತೆ ನಿರ್ಮಾಣ ಮಾಡಿ ಕೊಡಬೇಕು. ಇದು ಕೊಡದೇ ಹೋದರೆ ಮುಂದಿನ ದಿನಮಾನ ಸಾರ್ವಜನಿಕರು ಮತ್ತು ನಮ್ಮೆಲ್ಲ ಟೋಟಲಿ ನಮ್ಮೆಲ್ಲ ಟೀಮ್ಗಳ ಜೊತೆಗೂಡಿ ನಾವು ಒಂದು ಉಗ್ರವಾದ ಹೋರಾಟಕ್ಕೆ ನಾವು ಮುಂದೆ ನಾವು ತಯಾರಿ ಮಾಡ್ಕೋತೈತಿ. ಈ ನಿಮ್ಮ ಚಾನಲ್ ಮೂಲಕ ಈ ಎಚ್ಚರಿಕೆ ಸಂದೇಶವನ್ನು ಕೊಡ್ತೇವೆ.
ಆಯ್ತು ಸರ. ಈಗ ಅಧಿಕಾರಿಗಳಿಗೆ ಎಲ್ಲ ನೀವು ಮೊದಲು ಹೇಳಿರೇನು ಸರ?
ಈಗಾಗಲೇ ಎಲ್ಲ ಎಲ್ಲರ ಗಮನಕ್ಕೂ ಇದೆ, ಸುಮಾರು ಎಲ್ಲ ಅಧಿಕಾರಿಗಳಿಗೂ ಗಮನಕ್ಕಿದೆ.
ಹಾಂ ಸರ್.
ಯಾಕಂದ್ರೆ ಎಲ್ಲಿ ಯಾವ ರಸ್ತೆ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ.
ಅವ್ರು ಕ್ರಮ ತೊಗೊಂಡಿಲ್ಲ ಸರ?
ಆದ್ರೆ ಹಾಂ ಅದನ್ನು ಕ್ರಮ ತಗೊಂಡಿಲ್ಲ. ಅವ್ರು ಗೊತ್ತಿದ್ರು ಗೊತ್ತಿದ್ದೋ ಇಲ್ಲೋ ಅಥವಾ ಸುಮ್ಮನೆ ಕುಳಿತಿದ್ದಾರೋ ಗೊತ್ತಿಲ್ಲ. ಬಟ್ ಈ ನಿಮ್ಮ ಈ ವಾಹಿನಿ ಮುಖಾಂತರ ಆದರೂ ಅವರು ಬಂದು ಕ್ರಮ ತಗೊಂಡು ಆ ರಸ್ತೆ ನಿರ್ಮಾಣ ಮಾಡಿ ಕೊಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ತೇವೆ.
ಓಕೆ ಸರ್. ತಮ್ಮ ಹೆಸರು ಹೇಳಿ ಸರ.
ರವಿಕುಮಾರ್ ಹೂಗಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಜಳಕಿ ವಲಯ ಅಧ್ಯಕ್ಷರು.
ಓಕೆ ಸರ್, ಧನ್ಯವಾದ ಸರ್.
ಇದು ರಸ್ತೆ ಇದು
ಇದು ಜಳಕಿಯಿಂದ ಬತ್ಕುಣಿಕೆ
ಬತ್ಕುಣಿಕೆ ರಸ್ತೆ.
ಎಷ್ಟು ಕಿಲೋಮೀಟರ್ ಆಗ್ತದ?
ಇದು ಎರಡು ಏಳು ಎಂಟು ಒಂಬತ್ತು ಕಿಲೋಮೀಟರ್.
ಒಂಬತ್ತು ಕಿಲೋಮೀಟರ್ ರಸ್ತೆ ಪೂರ್ಣ ಹಿಂಗೆ ಐತಿ.
ಪೂರಕ ಹಾ.
ಈ ಕಡೆ ಎರಡು ಮೂರು ಕಿಲೋಮೀಟರ್, ಈ ಕಡೆ ಆರು.
ಬತ್ಕುಣಿಕೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಜಳಕಿಗೆ ಬಂದು ವಿದ್ಯಾಭ್ಯಾಸಕ್ಕೆ ಬರ್ತಾರೆ, ಅವ್ರಿಗೆಲ್ಲ ಭಾಳ ತೊಂದರೆ ಆಗಕತ್ತೈತಿ.
ಸ್ಕೂಲ್ ಬಸ್ನು ಇದ್ರಾಗೆ ಹೋಗ್ತಾವ್ರಿ.
ಸ್ಕೂಲ್ ಬಸ್ ಹೋಗ್ತದ, ಗೌರ್ಮೆಂಟ್ ಬಸ್ ಹೋಗ್ತದ.
ರೈತರುಗಳು ತಮ್ಮ ಏನಾದರೂ ಒಯ್ಬೇಕಾದ್ರೆ ಗೊಬ್ಬರ ಗಿಬ್ಬರ ಭಾಳ ಹೈರಾಣ ಬರ್ಲಾಕತೈತಿ ರೈತರಿಗೆ.
ರೈತರಿಗೆ.
ಯಾವುದೇ ಗಾಡಿಗಳು ರೈತರಿಗೆ ಅನುಕೂಲಕ್ಕೆ ಬಾಡಿಗೆ ಗಾಡಿಗಳು ಸಹ ಬರಂಗಿಲ್ಲ ರೀ ಈ ಕಡೆ, ರಸ್ತೆ ಸರಿ ಇಲ್ಲ ಅಂತೇಳಿ.
ಆರೋಗ್ಯ ಹದಗೆಟ್ಟದಾಗ ಏನಾರು ಹೋಗ್ಬೇಕಂದ್ರೂ ಭಾಳ ತೊಂದರೆ ಅದ ಇಲ್ಲಿ. ಸರಿಯಾದ ವಾಹನಗಳು ಸಿಗಲ್ಲ.
ಹಿಂಗಿದ್ದಕ್ರ ಹೋಗುದು ಬರೋದು ಹೆಂಗೆ ದೊಡ್ಡ ಏನಾಗ್ತದೆ.
ಈ ರಸ್ತೆ ಹಿಂಗಿರೋದ್ರಿಂದ ಯಾವ ವಾಹನಗಳು ಈ ಕಡೆ ಬಾಡಿಗೆ ಬರಲ್ಲ, ಯಾರು ಬರಕ್ಕೆ ವಲ್ಲತ್ತಾರ. ಏನೇ ಎಮರ್ಜೆನ್ಸಿ ಕೆಲಸ ಹೋಗ್ಬೇಕಂದ್ರೂ ಭಾಳ ತೊಂದರೆ ಆಗಕತ್ತೈತಿ.
ಹಾಂ, ಚಾಲಕರು ತೋರಿ,
ಹೋಗ ಮುಂದ್ ತಗೋರಿ, ಹೋಗ ಮುಂದ್.
ಚಾಲಕರು ಕಡೆ ತೋರಿ, ರಸ್ತೆ ಹೆಂಗದ ಕೇಳ್ರಿ ಅವ್ರಿಗೆ.
ಬಿಡ್ರಿ. ಹೋಗ್ ಹೋಗಳ.
ನೀವು ಎಲ್ಲಿ ಬಂದಿರಿ?
ಇಲ್ಲೇ ಮೈಲಾರದಾಗ ರೀ.
ರಸ್ತೆ ಹಿಂಗೆ ಅದ, ರೋಡ್ ಹಿಂಗೆ ಅದ.
ಹಾಂ, ಹಿಂಗೆ. ಹಾಂ, ಹಿಂಗೆ.
ಎಷ್ಟು ವರ್ಷ ಆಯ್ತು?
ನಾಲ್ಕೈದು ವರ್ಷ ಐತ್ರಿ ಹಿಂಗೆ.
ಒಟ್ಟು ಹೈರಾಣ ಆದಂಗೆ ಐತು.
ಹಾಂ.
ಖಡ್ಡಗಳು ಬಿದ್ದಾವ ಫುಲ್ಲ.
ಹಾಂ, ಫುಲ್ ಕಟ್ಟ.
ಆಯ್ತು.